ಹಾಯ್, 8 ದಿನ ಆದಮೇಲೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. 8 ದಿನದಿಂದ ಒಂದು 15 ವೀಡಿಯೋ ಮಾಡಿದ್ದೀನಿ ಅನಿಸುತ್ತೆ. ಈ ವಿಡಿಯೋ ಹಾಕೋದಾ ಬೇಡ, ಈ ವಿಡಿಯೋ ಹಾಕೋದಾ ಬೇಡ, ಕ್ಲಿಯರ್ನೆಸ್ ಇಲ್ಲ, ಹಸ್ಬೆಂಡ್ ಫೋನಲ್ಲಿ ಮಾಡುವ, ಅದ್ರಲ್ಲಿ ಮಾಡುವ, ಇದ್ರಲ್ಲಿ ಬೇಡ, ಆಮೇಲೆ ಮಾಡುವ ಅಂತ ಹೇಳಿ 8 ದಿನ ಆಯಿತು. ಫೈನಲ್ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ ಯೂಟ್ಯೂಬ್ ಚಾನಲ್ನಲ್ಲಿ. ಓಕೆ, ವಿಷಯಕ್ಕೆ ಬರ್ತೇನೆ. ನನ್ನ ಹೆಸರು ಬಂದು ಮೋನಿಕಾ ಅಂತ. ನಾನು ಈ ವಿಡಿಯೋ ಮಾಡ್ತಾಯಿರೋ ಒಂದು ಉದ್ದೇಶ ಏನಂತ ಅಂದರೆ, ನಾನೊಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಚಾನಲ್ ನೇಮ್ ಬಂದು ಮಹಾಸೃಷ್ಟಿ ಚಾನಲ್ ಇನ್ ಕನ್ನಡ ಅಂತ. ಚಾನಲ್ನ ಓಪನ್ ಮಾಡಿರೋ ರೀಸನ್ ಬಂದು ನಂದೊಂದು ಚಿಕ್ಕ ಮೆಮೊರಿ ಆಗಿರಲಿ ಆ ಒಂದು ಚಾನಲ್ ಅನ್ನೋದು ನನ್ನ ಉದ್ದೇಶ. ಈ ವಿಡಿಯೋದಲ್ಲಿ, ಸಾರಿ, ಈ ಚಾನಲ್ನಲ್ಲಿ ನೀವೇನು ನೋಡಬಹುದು, ನಿಮಗೆ ಏನು ಎಂತೆಂಥ ಒಳ್ಳೆ ವೀಡಿಯೋಸ್ ಸಿಗ್ತದೆ ಅಂದರೆ, ಕುಕ್ಕಿಂಗ್, ಟ್ರಾವೆಲ್, ಆಳು ಮೂಳು ಅಂತ ಹೇಳಲ್ಲ, ನನ್ನ ಲೈಫ್ ಸ್ಟೈಲ್ ಇರುತ್ತೆ. ನನಗೆ ಟೈಮ್ ಸಿಕ್ಕಿದಾಗ ನನಗೊಂದು ಒಳ್ಳೆ ಅಡುಗೆ ಬರುತ್ತೆ, ಓನಾಗಿ ನನ್ನದೇ ಅಡುಗೆ ಅಂದರೆ ಆ ವಿಡಿಯೋನ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿರೋಷ್ಟು ಕೆಲವೊಂದು ಬ್ಯೂಟಿ ಟಿಪ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಅಷ್ಟೊಂದು ಚೆನ್ನಾಗಿಲ್ಲ. ಆಮೇಲೆ ಟ್ರಾವೆಲ್ ಅಂದರೆ 6 ತಿಂಗಳಿಗೆ ಒಂದು ಸತಿ ಊರಿಗೆ ಹೋಗ್ಲಿಕ್ಕೆ ಟ್ರೈ ಮಾಡ್ತೀವಿ. ಆವಾಗ ಸಿಗುವಂಥ ಕೆಲವೊಂದು ಒಳ್ಳೆ ವೀಡಿಯೋಸ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಡೈಲಿ ಕೆಲಸ ಮಾಡ್ತೀನಿ. ಎಷ್ಟು ಅಂದರೆ ನನ್ನ ಕೈಲಿ ಆದಷ್ಟು ಸಾಕಷ್ಟು ಕೆಲಸ ಮಾಡ್ತೀನಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇವಿಷ್ಟು ವೀಡಿಯೋ ಮಾಡಲಿಕ್ಕೆ ಒಂದು 8 ದಿನದಿಂದ ಟ್ರೈ ಮಾಡ್ತಾಯಿದ್ದೀನಿ, ಆಗ್ತಿರಲಿಲ್ಲ. ಇವತ್ತೊಂದು ಫೈನಲಾಗಿ ಒಂದು ವೀಡಿಯೋ ಹಾಕಿದ್ದೀನಿ. ಏನನ್ಸುತ್ತೋ ಹೇಗನ್ಸುತ್ತೋ ಅದು ಗೊತ್ತಿಲ್ಲ, ಒಟ್ಟು ಹಾಕ್ಲೇಬೇಕಂತ ಫೈನಲ್ ಇದೊಂದು ವೀಡಿಯೋ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ನನ್ನ ಚಾನಲ್ ನೇಮ್ ಬಂದು ಮಹಾಸೃಷ್ಟಿ ಚಾನಲ್ ಇನ್ ಕನ್ನಡ ಅಂತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟು ನನಗೆ ವೀಡಿಯೋ ಮಾಡಲಿಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಅಷ್ಟೇ. ನಿಜ ನನಗೆ ಗೊತ್ತಿರೋ ಥರ ಅದು ನಿಜವಾಗ್ಲೂ ಒಳ್ಳೆಯದೇ ಆಗಿದ್ದರೆ ಅದ್ರ ಬಗ್ಗೆ ಆಗಿರ್ಬೋದು, ಅದು ಒಂದು ಮಾತಾಗಿರ್ಬೋದು, ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಸುಮ್ಮನೆ ಅಲ್ಲಿ ನೋಡ್ಕೊಂಡು ಇಲ್ಲಿ ನೋಡ್ಕೊಂಡು ಯಾರೋ ಹೇಳಿದ್ದೆಲ್ಲ ಕೇಳಿಕೊಂಡು ವೀಡಿಯೋ ಮಾಡಲಿಕ್ಕೆ ಇಷ್ಟಪಡಲ್ಲ ಅಷ್ಟೇ. ಏನು ವೀಡಿಯೋ ಮಾಡ್ಬೋದು ಅಂತ ನಿಮಗೇನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ ಅಷ್ಟೇ.
8 ದಿವಸ ಆಯಿತು. 8 ದಿವಸದಿಂದ ಎಷ್ಟು ವೀಡಿಯೋ ಮಾಡಿದ್ದೀನಿ. ಇವಾಗ ಇದ್ದೂ ಕೂಡ ಮಾಡ್ತೀನೋ ಇಲ್ಲ ಇಲ್ಲಿಗೆ ಬಿಡ್ತೀನೋ ಗೊತ್ತಿಲ್ಲ. ಓಕೆನಾ? ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಇಷ್ಟಪಡ್ತೀನಿ.